ರಾಷ್ಟ್ರದಲ್ಲಿ ಮತ್ತು ರಾಜ್ಯದಲ್ಲಿ ಅತಿ ಮಳೆಯಾಗಿ ಸಂಪೂರ್ಣ ನೀರಿನಲ್ಲಿ ಹೊಲಗಳು ಮತ್ತು ಮನೆಗಳು ಸಂಪೂರ್ಣ ನೀರಿನಲ್ಲಿ ಮುಳುಗಿ ಹೋಗಿವೆ. ಇದಕ್ಕೆ ಸರ್ಕಾರ ಏನರೇ ಪರಿಹಾರ ಒದಗಿಸಬೇಕು. ಸಂಪೂರ್ಣ ಕಲಬುರಗಿ ಜಿಲ್ಲೆಯಲ್ಲಿ ನೀರಿನ ಅಭಾವವನ್ನು ಅತಿವೃಷ್ಟಿಯಾಗಿ ಹೊಲಗಳು ಮತ್ತು ಮನೆಗಳು ನೀರಿನಲ್ಲಿ ಮುಳುಗಿ ಹೋಗಿವೆ ಮತ್ತು ಜಾನುವಾರುಗಳು ಸತ್ತೋಗಿವೆ, ಆ, ಕುರಿಗಳು ಸತ್ತೋಗಿವೆ, ಕೋಳಿಗಳು ಸತ್ತೋಗಿವೆ. ನಾವು ಮಲ್ಕೊಳ್ಳಿ ಮಲ್ಕೊಂಡಾಗ ಅತಿ ವಿಪರೀತವಾಗಿ ಹಳ್ಳ ಕೊಳ್ಳಗಳನ್ನು ಬಂದು ಮನೆ ನೀರನ್ನು ನುಗ್ಗಿದೆ. ಅದಕ್ಕೆ ಪರಿಹಾರ ಈಗಲೇ ಒದಗಿಸಬೇಕು. ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀವಿ. ನಾನು ರೈತ. ಈಗಾಗಲೇ ರೈತರು ಸಂಕಷ್ಟದಲ್ಲಿ ಸಿಲುಕಿಕೊಂಡಿದ್ದಾರೆ. ಅದಕ್ಕೆ ಬೆನ್ನೆಲುಬಾಗಿ ಸರ್ಕಾರ ನಿಲ್ಲಬೇಕು. ಈಗಾಗಲೇ ಸಾಲ ಕೂಡ ಮನ್ನಾ ಮಾಡಬೇಕು ಮತ್ತು ಪರಿಹಾರ ಪರಿಹಾರ ಕೂಡ ಕೊಡಬೇಕು. ಯಾಕಂದರೆ ಈಗಾಗಲೇ ಇತಿಹಾಸದಲ್ಲಿ ಈ ಥರ ಮಳೆಯನ್ನು ಯಾವಾಗಲೂ ಕಂಡಿಲ್ಲ, ಈ ಥರ ಮಳೆಯನ್ನು ನಾವು ಕಂಡಿಲ್ಲ. ಏಕಾಏಕಿಯಾಗಿ ಮಳೆ ನಮ್ಗೆ ದೇವರು ಕೊಟ್ಟಿದ್ದಾನೆ, ಅದು ನಮ್ಮ ಭಾಗ್ಯನೇ. ನಾವು ಅದಕ್ಕೆ ಏನೂ ಅನ್ನಲ್ಲ. ಇದಕ್ಕೆ ಸರ್ಕಾರವನ್ನು ಕಣ್ಣು ತೆರೆದು ನೋಡಬೇಕು, ಕಣ್ಣು ಮುಚ್ಕೊಂಡು ನೋಡಬಾರ್ದು. ಸುಮ್ಮನೆ ಎಲ್ಲೋ ಕೂತಿ ಬೆಂಗಳೂರಲ್ಲಿ ಭಾಷಣ ಅದು ಕೊಟ್ಟು ಕೊಡಬಾರ್ದು. ಪರಿಹಾರವನ್ನು ಬೇಗ ಕೂಡಲೇ ರೈತರಿಗೆ ಒದಗಿಸಬೇಕು. ತೊಗರಿ, ನಾವು ತೊಗರಿ ಬೆಳೆಂತ ನಾಡು ಕಲಬುರಗಿ ಅಂದರೆ ತೊಗರಿ ಫೇಮಸ್ಸು, ಸಂಪೂರ್ಣ ನಾಶ ಆಗಿದೆ. ಅದಕ್ಕೆ ತೊಗರಿಗೆ ಪರಿಹಾರ ಒದಗಿಸಬೇಕು. ಆ, ಪ್ರತಿ ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಟರೆ ಏನ್ರೆ ಉಪಯೋಗ ಆಗ್ಬೋದು ಮುಂದಿನ ದಿನಗಳ ಜೋಳ ಬಿತ್ತಕ್ಕೆ. ಯಾಕಂದರೆ ನಾವು ಜೀವನ ಸಾಗಿಸ್ಬೇಕಾದ್ರೆ ಏನಾದರೂ ಬಿತ್ತಬೇಕಾಗತ್ತೆ. ಕಳ್ಳಿ ಆಗಲಿ, ಜೋಳ ಆಗಲಿ, ರಾಗಿ ಆಗಲಿ.